Hi all, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾವು ಕೂಡ ಎಲ್ಲರೂ ಚೆನ್ನಾಗಿದ್ದೇವೆ. ಇದೊಂದು ನನ್ನ ಡೈಲಿ ರೂಟೀನ್ ವ್ಲಾಗ್. ನಾನು ಇವತ್ತು ವ್ಲಾಗ್ ಸಂಜೆಯಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಮಕ್ಕಳು ಸ್ಕೂಲಿಂದ ಬಂದಿದ್ದಾರೆ. ಟಿಫಿನ್ಸ್, ಬಾಟಲ್, ಲಂಚ್ ಬಾಕ್ಸ್ ಎಲ್ಲ ವಾಶ್ ಮಾಡಲಿಕ್ಕೆ ಇಟ್ಟಿದ್ದಾರೆ. ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡೋದಾದರೆ ನನ್ನ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. ಬೆಳಿಗ್ಗೆಯಿಂದ ಸಂಜೆ ತನಕ ಜಾಸ್ತಿ ಕೆಲಸ ಅಂದರೆ ಪಾತ್ರೆ ತೊಳೆಯೋದು. ಇವಾಗ ನಾನು ಟಿಫಿನ್ ಎಲ್ಲ ವಾಶ್ ಮಾಡಲಿಕ್ಕೆ ಬಂದಿದ್ದೇನೆ. ಆವಾಗ ನನ್ನ ದೊಡ್ಡ ಮಗ ಬಂದು ಟಿಫಿನ್ ಬ್ಯಾಗ್ ಕೊಟ್ಟ. ನಾನು ಡೈಲಿ ಟಿಫಿನ್ ಬ್ಯಾಗ್ ವಾಶ್ ಮಾಡ್ತೀನಿ, ಯಾಕೆಂದರೆ ಮಕ್ಕಳು ಸಣ್ಣವರೆಲ್ಲ, ಫುಡ್ಡೆಲ್ಲ ಟಿಫಿನ್ ಬ್ಯಾಗಲ್ಲಿ ಬೀಳ್ತದೆ, ಮತ್ತು ಅದು ಒಂಥರ ಸ್ಮೆಲ್ ಬರುತ್ತೆ, ಹಾಗೆಯೇ ಇರುವೆಲ್ಲ ಬಂದರೆ ಅಂತ. ಸೊ ಡೈಲಿ ನಾನು ಹೀಗೆ ನೀರಲ್ಲಿ ವಾಶ್ ಮಾಡ್ತೇನೆ ಟಿಫಿನ್ ಬ್ಯಾಗ್ಸ್. ಹಾಗೆ ಸಣ್ಣವನು ಟಿಫಿನ್ ವಾಶ್ ಮಾಡುವಾಗ ದೊಡ್ಡವನು ಬಂದು ನನ್ನ ಟಿಫಿನ್ ಕೂಡ ವಾಶ್ ಮಾಡಿ ಅಂತ ಹೇಳ್ತಾ ಇದ್ದ. ಆ್ಯಕ್ಚುಲಿ ಅವನ ಟಿಫಿನ್ ಸ್ಮೆಲ್ ಬರ್ತಾ ಇಲ್ಲ. ನಾನಂದರೆ ಸಣ್ಣವನ ಟಿಫಿನ್ ಬ್ಯಾಗ್ ವಾಶ್ ಮಾಡ್ತಿದ್ನಲ್ಲ, ಹಾಗೆ ಇವನ್ ಕೂಡ ಬಂದು ನಂದು ಕೂಡ ವಾಶ್ ಮಾಡಿ ಅಂತ ಹೇಳಿದ. ಮತ್ತು ಅದನ್ನು ಕೂಡ ವಾಶ್ ಮಾಡಿದೆ. ಎಲ್ಲದೂ ಕೂಡ ಮಾಡ್ತೀನಿ. ನನಗೆ ಅಂದರೆ ಟಿಫಿನ್ ಬ್ಯಾಗ್ ಅವನು ಒಳಗೆ ತಂದು ಕೊಟ್ಟಿರಲಿಲ್ಲ, ಸಣ್ಣವನು ಇಟ್ಟಿದ್ದ. ಹಾಗೆ ಇವಾಗ ಪಾತ್ರೆಗಳನ್ನೆಲ್ಲ ತೊಳಿತಾ ಇದ್ದೇನೆ. ಸಂಜೆ ಸ್ನ್ಯಾಕ್ಸ್ ಎಲ್ಲ ಮಾಡಿದ್ದೆ. ಅದಾಗಿ ಸ್ವಲ್ಪ ಹೊತ್ತು ಅವರ ಹೋಮ್ವರ್ಕ್ ಎಲ್ಲ ಮಾಡಲಿಕ್ಕೆ ನಾನು ಕೂತ್ಕೊಂಡಿದ್ದೆ. ನಮ್ಮ ಮನೇಲೆಲ್ಲ ಮಳೆ ಬರ್ತಾ ಉಂಟಲ್ಲ, ಅದಕ್ಕೋಸ್ಕರ ಸ್ಟ್ಯಾಂಡೆಲ್ಲ ಒಳಗಡೆನೆ ಇಟ್ಟಿದ್ದೇವೆ. ಸಣ್ಣವನಿಗೆ ಅಂದರೆ ಫಸ್ಟ್ ಸ್ಟ್ಯಾಂಡರ್ಡ್ ಅಲ್ಲ, ಹಾಗೆ ಬೇಗ ಆಗುತ್ತೆ ಓದಿ ಬರೆದೆಲ್ಲ. ಹಾಗೆ ದೊಡ್ಡವನಿಗೆ ಸ್ವಲ್ಪ ಟೈಮ್ ತಾಗುತ್ತೆ. ಆಗ ಸಣ್ಣವನು ಆಟ ಆಡ್ತಾ ಇದ್ದ. ಅದಕ್ಕೆ ದೊಡ್ಡವನು ಹೇಳ್ತಾ ಇದ್ದ, ನೀವು ಕೂಡ ನನಗೂ ಕೂಡ ಬೇಗ ಬೇಗ ಹೋಮ್ವರ್ಕ್ ಮಾಡಿಸಿ, ನನಗೆ ಕೂಡ ಅವನೊಟ್ಟಿಗೆ ಆಟ ಆಡಲಿಕ್ಕೆ ಬೇಕು ಅಂತ. ಹಾಗೆ ಅವರ ಬುಕ್ಸ್ ಎಲ್ಲ ಚೆಕ್ ಮಾಡ್ತಾ ಇದ್ದೇನೆ. ಮಕ್ಕಳು ದೊಡ್ಡ ದೊಡ್ಡ ಆಗುವಾಗ ಕಲೀಲಿಕ್ಕೆ ಕೂಡ ಅಷ್ಟೇ ಇರುತ್ತಲ್ಲ. ಅದಾಗಿ ಅವನಿಗೆ ಹೋಮ್ವರ್ಕ್ ಕೊಟ್ಟು ನಾನು ಪುನಃ ಅವರ ಟಿಫಿನ್ಸ್ ಎಲ್ಲ ವಾಶ್ ಮಾಡಲಿಕ್ಕೆ ಒಳಗಡೆ ಬಂದೆ.
ಈ ಪಾತ್ರೆ ತೊಳೆಯುವ ಕೆಲಸ ದೊಡ್ಡ ಕೆಲಸ. ಬೆಳಿಗ್ಗೆ ಎದ್ದಾಗಿಂದ ರಾತ್ರಿ ಮಲಗುವ ತನಕ ತುಂಬ ಸಲ ಮಾಡುವ ಕೆಲಸನೇ ಪಾತ್ರೆ ತೊಳೆಯೋದು. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಆದ ನಂತರ ಕೂಡ ಪಾತ್ರೆ, ಅದು ಪ್ರಿಪೇರ್ ಮಾಡುವಾಗ ಕೂಡ ಪಾತ್ರೆ, ಲಂಚಿಗೆ ಪ್ರಿಪೇರ್ ಮಾಡುವಾಗ ಕೂಡ ಪಾತ್ರೆ, ಲಂಚ್ ಆದಮೇಲೆ ಕೂಡ ಸಂಜೆ ಸ್ನ್ಯಾಕ್ಸಿಗೆ ಕೂಡ ಪುನಃ ಮತ್ತು ಊಟ ಆದಮೇಲೆ, ಹಾಗೆ ಪಾತ್ರೆ ತೊಳೆಯೋದು ದೊಡ್ಡ ಕೆಲಸ ಆಗಿರುತ್ತೆ. ಇವತ್ತು ನಾನು ರಾತ್ರಿಗೆ ಊಟಕ್ಕೆ ಚಿಕನ್ ಫ್ರೈ ಮಾಡುವಂಥ ಚಿಕನನ್ನು ತೊಳಿತಾ ಇದ್ದೇನೆ. ಚಿಕನ್ ಫ್ರೈ ಅಂದರೆ ಮಸಾಲೆ ಎಲ್ಲ ಹಾಕಿ ಇಟ್ಟರೆ ನಾಳೆ ಮಕ್ಕಳಿಗೆ ಟಿಫಿನ್ಗೆ ಕೂಡ ಆಗುತ್ತೆ ಅಂತ. ನಾನು ಯೂಶ್ವಲಿ ನನ್ನ ಒಂದು 80% ಕೆಲಸ ಉಂಟಲ್ಲ ರಾತ್ರಿ ಹೊತ್ತೇ ಮಾಡಿ ಇರ್ತೇನೆ. ಬೆಳಿಗ್ಗೆ ಅದು ಅರ್ಜೆಂಟ್ ಅರ್ಜೆಂಟ್ ಆಗುತ್ತೆ, ಕೆಲಸ ಕೂಡ ಜಾಸ್ತಿ ಇರುತ್ತೆ ಅಂತ. ಹಾಗೆಯೇ ನಾಳೆ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ರಾಗಿ ದೋಸೆ ಮಾಡಲಿಕ್ಕೆ ಅಕ್ಕಿಯನ್ನು ತೊಳೆದು ಅದನ್ನು ನೆನೆಸಲಿಕ್ಕೆ ಹಾಕ್ತಾ ಇದ್ದೇನೆ. ಇದಕ್ಕೆ ನಾನು ಅರ್ಧ ಕಪ್ ರಾಗಿ, ಅರ್ಧ ಕಪ್ ಇಡ್ಲಿ ರೈಸ್ ಮತ್ತು ಸ್ವಲ್ಪ ಮೆಂತೆ ಮತ್ತು ಉರದ್ ದಾಲ್ ಉಂಟಲ್ಲ ಅದನ್ನು ನೆನೆಸಲಿಕ್ಕೆ ಹಾಕಿದ್ದೇನೆ. ಮತ್ತು ರಾತ್ರಿ ಮಲಗುವ ಮುಂಚೆ ಕಡೆದು ಫರ್ಮೆಂಟ್ ಆಗಲಿಕ್ಕೆ ಇಡ್ತೇನೆ. ಇವಾಗ ಚಿಕನ್ ಕಬಾಬ್ ಮಾಡಲಿಕ್ಕೆ 2 ಮೊಟ್ಟೆ ಮತ್ತು ರೆಡಿಮೇಡ್ ಕಬಾಬ್ ಹುಡಿ, ಅದರೊಟ್ಟಿಗೆ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮತ್ತು ಕಾರ್ನ್ಫ್ಲವರ್ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ. ನಾನು ಈ ರೀತಿ ಮಿಕ್ಸ್ ಮಾಡುವಾಗ ನನ್ನ ಸಣ್ಣ ಮಗ ಒಳಗೆ ಬಂದು ನಾನು ಮಿಕ್ಸ್ ಮಾಡ್ತೇನೆ ಅಂತ ಹೇಳಿದ. ಅದಕ್ಕೆ ಅವನಿಗೆ ಕೊಟ್ಟು ನಾನು ಬೇರೆ ಕೆಲಸ ಮಾಡ್ತಿದ್ದೆ. ಅವನು ಮಿಕ್ಸ್ ಮಾಡಿ ಹೋದ್ಮೇಲೆ ಪುನಃ ನಾನು ಮಿಕ್ಸ್ ಮಾಡಿದೆ. ಈ ಕಬಾಬ್ಗೆಲ್ಲ ಮಸಾಲ ನಾವು ಎಷ್ಟು ಸ್ಪೂನಲ್ಲಿ ಮಿಕ್ಸ್ ಮಾಡಿದರೂ ಕೂಡ ಚಿಕನ್ ಹಾಕಿದ ಮೇಲೆ ಅದನ್ನು ಕೈಯಲ್ಲಿ ಮಿಕ್ಸ್ ಮಾಡಿದರೆ ಒಂದು ಕಂಫರ್ಟ್ ಫೀಲಿಂಗ್ ಅಂತ ನನಗೆ ಅನಿಸೋದು. ಅದಕ್ಕೋಸ್ಕರ ನಾನು ಸ್ಪೂನಲ್ಲಿ ಬಿಟ್ಟು ಪುನಃ ಕೈಯಲ್ಲಿ ಮಿಕ್ಸ್ ಮಾಡಿದೆ. ಅಂದರೆ ಕೈಯಲ್ಲಿ ಮಿಕ್ಸ್ ಮಾಡಿದರೆ ಒಳ್ಳೆಯದಾಗಿ ಕೋಟಿಂಗ್ ಬರುತ್ತೆ ಅಂತ ನಾನು ಅಂದ್ಕೊಳ್ಳೋದು. ಮಿಕ್ಸ್ ಎಲ್ಲ ಆದಮೇಲೆ ಸ್ವಲ್ಪ ಚಿಕನನ್ನು ನಾಳೆಗೆ ಅಂತ ಟಿಫಿನಲ್ಲಿ ಇಟ್ಟು ಫ್ರಿಜ್ಜಲ್ಲಿ ಇಡ್ತಾ ಇದ್ದೇನೆ. ಸ್ವಲ್ಪ ಚಿಕನ್ ಇವತ್ತು ನೈಟ್ ಫ್ರೈ ಮಾಡ್ತೇವೆ.
ನಾನು ನಾಳೆ ಪದಾರ್ಥಕ್ಕೆ ವೆಜಿಟೇಬಲ್ ಕುರ್ಮಾ ಮಾಡುವಂತ ಅಂದ್ಕೊಂಡಿದ್ದೇನೆ. ಅದಕ್ಕೋಸ್ಕರ ಇವಾಗ ಬಟಾಣಿಯನ್ನು ನೆನೆಸಲಿಕ್ಕೆ ಹಾಕ್ತಾ ಇದ್ದೇನೆ. ರಾಗಿ ದೋಸೆಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ರಾಗಿ ದೋಸೆ ಮಾಡ್ತೇನಲ್ಲ, ಅದಕ್ಕೆ ಕೂಡ ಆಗುತ್ತೆ, ಹಾಗೆಯೇ ಮಕ್ಕಳಿಗೆ ಟಿಫಿನ್ಗೆ ಕೂಡ ಆಗುತ್ತೆ ಅಂತ ವೆಜಿಟೇಬಲ್ ಕುರ್ಮಾ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ನಾನು ಮಕ್ಕಳಿಗೆ ಟಿಫಿನ್ಗೆ ಒಂದು ವೆಜಿಟೇಬಲ್ಸ್ ಎಂತಾದರೂ ಪದಾರ್ಥ ಕೊಟ್ಟರೆ ಅದರೊಟ್ಟಿಗೆ ಒಂದು ಎರಡು ಪೀಸ್ ಚಿಕನ್ ಹಾಕಿ ಹಾಗೆ, ಅಂದರೆ ಮಕ್ಕಳಿಗೆ ಅದು ವೆಜ್ ತಿನ್ನಲಿಕ್ಕೆ ಬೋರ್ ಆಗುತ್ತೆ. ಬೋರ್ ಅಂದರೆ ಅವರಿಗೆ ಮೀನು ಮಾಂಸ ತಿಂದು ಅಭ್ಯಾಸ ಇದ್ದ ಮಕ್ಕಳಿಗೆ ವೆಜಿಟೇಬಲ್ ಕೊಟ್ಟರೆ ಅದೊಂಥರ ಡಿಫ್ರೆಂಟ್ ಫೀಲಿಂಗ್. ನಮಗೆ ಕೂಡ ಹಾಗೇನಲ್ಲ, ನಾವು ನಾನ್ ವೆಜ್ ತಿನ್ನುವವರಾದರೆ ಸ್ಪೆಷಲಿ ಸೀ ಫುಡ್, ಮಂಗಳೂರು ಆಚೆ ಎಲ್ಲ ಮೀನೆಲ್ಲ ತಿನ್ನುವವರಿಗೆ ವೆಜಿಟೇಬಲ್ ಸ್ವಲ್ಪ ದೂರನೇ. ಅದಕ್ಕೋಸ್ಕರ ನಾನು ಮಕ್ಕಳಿಗೆ ಸ್ಕೂಲಿಗೆ ಮೀನು ಕೊಡೋದಿಲ್ಲ, ಚಿಕನ್ ಫ್ರೈ ಮಾಡಿ ಕೊಡ್ತೇನೆ, ಸಾರು ಮಾಡಿ ಕೊಡ್ತೇನೆ. ಮೀನಂದರೆ ಅಷ್ಟೊಂದು ಅದೊಂದು ಥರ ಒಳ್ಳೆಯದಾಗೋದಿಲ್ಲ ಮಧ್ಯಾಹ್ನ ಅಂದರೆ ಟಿಫಿನ್ಗೆ ಅಂತ ನಾನು ಅಂದ್ಕೊಳ್ಳೋದು. ಅದಕ್ಕೋಸ್ಕರ ಅವರಿಗೆ ಈ ಥರ ವೆಜಿಟೇಬಲ್ ಏನಾದರೂ ಕೊಟ್ಟರೆ ಚಿಕನ್ ಫ್ರೈ ಮಾಡಿ ಕೊಡ್ತೇನೆ. ನಾನು ವೆಜಿಟೇಬಲ್ ಕಟ್ಟಿಂಗ್ ಎಲ್ಲ ಯೂಶ್ವಲಿ ರಾತ್ರಿ ಕಟ್ ಮಾಡಿರ್ತೇನೆ, ಬೆಳಿಗ್ಗೆ ಸ್ವಲ್ಪ ಟೈಮ್ ಸೇವ್ ಆಗುತ್ತೆ ಅಂತ. ಹಾಗೆಯೇ ಇವತ್ತು ಸಂಜೆ ತರಕಾರಿ ಅವರು ಬಂದಿದ್ದರು. ಒಂದು ವಾರಕ್ಕೆ ಬೇಕಾಗುವಷ್ಟು ತರಕಾರಿಯನ್ನು ತೆಗೆದು ಇಟ್ಟಿದ್ದೇನೆ. ಅಂದರೆ ಇವರು ವಾರಕ್ಕೆ ಒಂದು ಸಲ ಬರ್ತಾರೆ, ಮನೆ ಹತ್ತಿರನೇ ಬರುವ ಕಾರಣ ಹೊರಗೆ ಹೋಗಬೇಕಂತ ಇಲ್ಲ. ಅದಕ್ಕೋಸ್ಕರ ಒಂದು ವಾರದ್ದು ತರಕಾರಿ ಒಮ್ಮೆನೇ ತೆಗೆದು ಇಡ್ತೇನೆ. ನನಗೆ ಮೊನ್ನೆ ಒಂದು ಫಂಕ್ಷನಲ್ಲಿ ಈ ಥರದ್ದು ಫ್ರೇಮ್ ಗಿಫ್ಟಾಗಿ ಸಿಕ್ಕಿತ್ತು ಒಂದು ಗೇಮ್ಸಲ್ಲಿ. ಅದಕ್ಕೆ ಫ್ರೇಮ್ ಖಾಲಿ ಇಡೋದು ಯಾಕೆ ಅಂತ ಫೋಟೋಸ್ ಹಾಕುವ ಅಂತ ಅಂದ್ಕೊಂಡಿದ್ದೇನೆ. ಇದು ನಾವು ಶಿಮ್ಲಾ ಮನಾಲಿ ಹೋದ ಪಿಕ್ಚರ್ಸ್, ಮದುವೆ ಸ್ಟಾರ್ಟಿಂಗಲ್ಲಿ ಹೋದದ್ದು. ಅದನ್ನು ಈ ಥರ ಸೆಟ್ ಮಾಡಿ ಇಟ್ಟಿದ್ದೇನೆ. ಇವಾಗ ನಾನು ರಾಗಿ ದೋಸೆಗೆ ಕಡೆದು ಇಡ್ತಾ ಇದ್ದೇನೆ. ರಾತ್ರಿ ಹಸ್ಬೆಂಡ್ ಕೆಲಸದಿಂದ ಬರುವಾಗ ಫ್ರೂಟ್ಸ್ ತಗೊಂಡು ಬಂದಿದ್ದರು. ಫ್ರೂಟ್ಸ್ ಕೂಡ ನಮಗೆ ಮನೆ ಹತ್ತಿರದವರು ಬರ್ತಾರೆ, ಇವತ್ತು ಬರಲಿಲ್ಲ, ಅದಕ್ಕೆ ಅವರಿಗೆ ಫ್ರೂಟ್ಸ್ ತರಲಿಕ್ಕೆ ಹೇಳಿದ್ದೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಇವಾಗ ಹೂವೆಲ್ಲ ಸ್ವಲ್ಪ ಕಡಿಮೆನೆ ಗಾರ್ಡನಲ್ಲಿ. ಇವಾಗ ಹೂವೆಲ್ಲ ಆಗೋದಿಲ್ಲ, ಸ್ವಲ್ಪ ಮಳೆ ಬಿಡಬೇಕು, ಆವಾಗ ಹೂವೆಲ್ಲ ಆಗುತ್ತೆ. ನಾನು ಗಾರ್ಡನ್ ಟೂರು ಕೆಲವು ರಿಕ್ವೆಸ್ಟ್ ಮಾಡಿದರು, ನಾನು ನೆಕ್ಸ್ಟ್ ಟೈಮ್ ಮಾಡ್ತೇನೆ.
ಇವಾಗ ಬೆಳಿಗ್ಗೆ ಮೊದಲಿಗೆ ನಾನು ವೆಜಿಟೇಬಲ್ಸನ್ನು ಬಾಯ್ಲ್ ಮಾಡಲಿಕ್ಕೆ ಕುಕ್ಕರಲ್ಲಿ ಇಡ್ತಾ ಇದ್ದೇನೆ. ನನ್ನ ದೊಡ್ಡ ಮಗ ಎದ್ದಿದ್ದಾನೆ, ಬ್ರಷ್ ಮಾಡಿ ಬಂದ, ಅವನಿಗೆ ಕುಡಿಲಿಕ್ಕೆ ನೀರು ಕೊಟ್ಟೆ. ನಾನು ವೆಜಿಟೇಬಲ್ ಕುರ್ಮಾ ಒಂದು ಗ್ರೀನ್ ಮಸಾಲ ಟೈಪಲ್ಲಿ ಮಾಡಬೇಕಂತ ಅಂದ್ಕೊಂಡಿದ್ದೇನೆ. ಅದಕ್ಕೆ ಮೊದಲಿಗೆ ವೆಜಿಟೇಬಲ್ಸನ್ನು ಕುಕ್ಕರಲ್ಲಿ ಬಾಯ್ಲ್ ಮಾಡ್ತಾ ಇದ್ದೇನೆ. ಬಟಾಣಿ ಮತ್ತು ಪೊಟ್ಯಾಟೊ, ಹಾಗೆಯೇ ಕಾಲಿಫ್ಲವರ್, ಕ್ಯಾರೆಟ್. ನಿಮಗೆ ಬೇಕಾದರೆ ಬೇರೆ ವೆಜಿಟೇಬಲ್ಸ್ ಕೂಡ ಅದಕ್ಕೆ ಆ್ಯಡ್ ಮಾಡ್ಬೋದು. ನಾನು ವೆಜಿಟೇಬಲ್ ವೇಸ್ಟ್ ಎಲ್ಲ ಹಸಿ ಕಸದವರು ಬರುವಾಗ ಕೊಡೋದಿಲ್ಲ, ಅದನ್ನೆಲ್ಲ ಕುಕ್ ಮಾಡುವಾಗ ಪುನಃ ಪುನಃ ಹೊರಗೆ ಹೋಗಬೇಕಲ್ವ, ಅದಕ್ಕೋಸ್ಕರ ನಾನು ಒಂದು ಪಾತ್ರೆಯಲ್ಲಿ ಎಲ್ಲ ವೇಸ್ಟನ್ನು ಹಾಕಿರ್ತೇನೆ. ಅದಾಗಿ ನನ್ನ ಕೆಲಸ ಎಲ್ಲ ಆದಮೇಲೆ ಅದನ್ನು ನಾನು ಗಿಡಗಳಿಗೆಲ್ಲ ಹಾಕ್ತೇನೆ. ಅದೊಂಥರ ಮೆನ್ಯೂರ್ ಆಗಿರುತ್ತೆ ಅಲ್ವಾ, ಅದಕ್ಕೋಸ್ಕರ ಅದನ್ನು ಕಸದವರಿಗೆ ಕೊಡುವ ಬದಲು ಪ್ಲ್ಯಾಂಟ್ಸಿಗೆಲ್ಲ ಹಾಕಿದರೆ ಒಳ್ಳೆಯದು. ಇವಾಗ ನನ್ನ ಸಣ್ಣ ಮಗ ಕೂಡ ಎದ್ದಿದ್ದಾನೆ. ಬೆಳಿಗ್ಗೆ ಏಳುವಾಗನೇ ಏನಾದ್ರು ಕಿರಿಕಿರಿ ಮಾಡ್ತಾಯಿದ್ರು ಇಬ್ಬರು ಕೂಡ, ಸ್ವಲ್ಪ ಫೈಟಿಂಗ್ ಎಲ್ಲ ಇರುತ್ತೆ. ಹಾಗೆಯೇ ನಾನಿವಾಗ ಕುರ್ಮ ಮಾಡಲಿಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ ಇದನ್ನೆಲ್ಲ ಹಾಕಿ ಅದರೊಟ್ಟಿಗೆ ಕಾಯಿ ತುರಿ ಕೂಡ ಹಾಕಿ ಗ್ರೈಂಡ್ ಮಾಡ್ತಾ ಇದ್ದೇನೆ. ಮಸಾಲ ಗ್ರೈಂಡ್ ಆಗಿದೆ. ಇವಾಗ ರಾಗಿ ದೋಸೆ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಇವಾಗ ಸ್ವಲ್ಪ ಮಳೆ ತಂಪೆಲ್ಲ ಇರುವ ಕಾರಣ ಅಷ್ಟೊಂದು ಫರ್ಮೆಂಟ್ ಆಗಲಿಲ್ಲ, ಆಗಿದೆ ಮಾತ್ರ ತುಂಬ ಫರ್ಮೆಂಟ್ ಆಗಿ ಬರಲಿಲ್ಲ. ಈ ಥರ ಕನ್ಸಿಸ್ಟೆನ್ಸಿ ಇದ್ದರೆ ಕೂಡ ದೋಸೆ ಒಳ್ಳೆಯದಾಗಿ ಬರುತ್ತೆ. ಇವತ್ತು ಕರೆಕ್ಟಾಗಿ ಬಂದಿದೆ ದೋಸೆ. ಕೆಲವೊಮ್ಮೆ ನಾನು ವಿಡಿಯೋ ತೆಗಿಲಿಕ್ಕೆ ಅಂತ ಕ್ಯಾಮರಾ ಇಟ್ಟ ಮೇಲೆ ದೋಸೆ ಎಲ್ಲ ಕರೆಕ್ಟಾಗಿ ಬರೋದಿಲ್ಲ. ಇವತ್ತು ಕರೆಕ್ಟಾಗಿ ಬಂದಿದೆ. ಹಾಗೆಯೇ ಸ್ವಲ್ಪ ಮೇಲಿಂದ ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೇನೆ.
ಹಸ್ಬೆಂಡ್ ಮಕ್ಕಳಿಗೆ ಬಾಟಲ್ಗೆ ನೀರು ಫಿಲ್ ಮಾಡ್ತಾ ಇದ್ದಾರೆ. ಬೆಳಿಗ್ಗೆ ನನಗೆ ತುಂಬ ಕೆಲಸ ಇರುವಾಗ ಅವರು ಕೂಡ ನನಗೆ ತುಂಬ ಹೆಲ್ಪ್ ಮಾಡ್ತಾರೆ. ಅವರು ಹೆಲ್ಪ್ ಮಾಡಿದ ಕಾರಣದಿಂದ ನನಗೆ ಕೆಲಸ ಕೂಡ ಬೇಗ ಆಗುತ್ತೆ. ದೋಸೆ ಮಾಡುವಾಗ ಅದರೊಟ್ಟಿಗೆ ನಾನು ಅವರಿಗೆ ಸ್ನ್ಯಾಕ್ಸ್ ಬಾಕ್ಸ್ಗೆ ಕೂಡ ರೆಡಿ ಮಾಡ್ತಾ ಇದ್ದೇನೆ. ಅವರಿಗೆ ನಾನು ಸ್ನ್ಯಾಕ್ಸ್ ಬಾಕ್ಸಿಗೆ ಅಂದರೆ ಒಂದು 11 ಓ ಕ್ಲಾಕ್ ಆಗಿ ಅವರಿಗೆ ಸ್ನ್ಯಾಕ್ಸ್ ಬಾಕ್ಸ್ ಉಂಟು ಸ್ಕೂಲಲ್ಲಿ. ಅದಕ್ಕೆ ನಾನು ಯೂಶ್ವಲಿ ಅವರಿಗೆ ಫ್ರೂಟ್ಸೇ ಕೊಡೋದು, ಮೋಸ್ಟ್ಲಿ ಫ್ರೂಟ್ಸೇ ಕೊಡೋದು. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡಿ ಹೋಗ್ತಾರಲ್ಲ, ಅದಾದಮೇಲೆ ಸ್ನ್ಯಾಕ್ಸ್ ಬಾಕ್ಸಿಗೆ ನಾನು ಫ್ರೂಟ್ಸೇ ಕೊಡ್ತೇನೆ. ನಾನು ಫ್ರೂಟ್ಸ್ ಕಟ್ ಮಾಡುವಾಗ ನನ್ನ ಸಣ್ಣ ಮಗ ಬಂದು ಬ್ರಷ್ ಮಾಡಲಿಕ್ಕೆ ಪೇಸ್ಟ್ ಹಾಕಿ ಕೊಟ್ಟು ಅಂತ ಕೇಳಿದ. ಸಣ್ಣ ಮಕ್ಕಳು ಸ್ವಲ್ಪ ಹಠ ಎಲ್ಲ ಮಾಡ್ತಾರೆ, ಬೆಳಿಗ್ಗೆ ಅವರಿಗೆ ಏಳಲಿಕ್ಕೆ ಕೂಡ ಕಷ್ಟ ಆಗುತ್ತೆ. ಒಂದು ಮೂಡೇ ಬೇರೆ ಇರುತ್ತೆ, ಅಂದರೆ ಸ್ಕೂಲಿಗೆ ಹೋಗೋದು ಬೇಡ ಆ ಟೈಪಲ್ಲಿ ಇರ್ತಾರೆ. ಹಾಗೆ ನಾನು ಅವರಿಗೆ ಸ್ನ್ಯಾಕ್ಸ್ ಬಾಕ್ಸಿಗೆ ಇವತ್ತು ಮುಸುಂಬಿ ಮತ್ತು ಆ್ಯಪಲ್ ಕೊಡ್ತಾ ಇದ್ದೇನೆ, ಮತ್ತು ಒಂದು ಬನಾನ. ಬೆಳಿಗ್ಗೆ ಕುಕ್ಕಿಂಗ್ ಮಾಡುವಾಗನೇ ನಾನು ಟೈಮ್ ಸಿಕ್ಕಿದರೆ ಹೀಗೆ ಫ್ರೂಟ್ಸ್ ಕಟ್ ಮಾಡಿ ಇಡ್ತೇನೆ. ಅದಾದಮೇಲೆ ಹಸ್ಬೆಂಡ್ ಅವರಿಗೆ ಪ್ಯಾಕ್ ಮಾಡಿ ರೆಡಿ ಮಾಡ್ತಾರೆ. ಇಲ್ಲಿ ವೆಜಿಟೇಬಲ್ ಕುರ್ಮಾ ಕೂಡ ರೆಡಿಯಾಗಿದೆ. ನಾನಿದಕ್ಕೆ ಕ್ಯಾರೆಟ್, ಬೀನ್ಸ್, ಬಟಾಣಿ, ಪೊಟ್ಯಾಟೊ, ಕಾಲಿಫ್ಲವರ್ ಎಲ್ಲ ಹಾಕಿದ್ದೇನೆ. ಇದು ಗ್ರೀನ್ ಟೀ ನನ್ನ ಹಸ್ಬೆಂಡಿಗೆ, ಅವರು ಬೆಳಿಗ್ಗೆದು ಗ್ರೀನ್ ಟೀ ಕುಡಿತಾರೆ. ನಾನು ಮತ್ತು ಮಕ್ಕಳು ಬೆಳಿಗ್ಗೆ ಯಾವುದು ಕೂಡ ಕುಡಿಯುವ ಅಭ್ಯಾಸ ಇಲ್ಲ, ಆಗಿರ್ಬೋದು ಕಾಫಿ, ಟೀ, ಮಿಲ್ಕ್ ಎಂತ ಕೂಡ ಕುಡಿಯುವುದಿಲ್ಲ. ಹಾಗೆಯೇ ಮಕ್ಕಳಿಗೆ ಟಿಫಿನ್ಗೆ ಇವಾಗ ಕಬಾಬ್ ಫ್ರೈ ಮಾಡ್ತಾ ಇದ್ದೇನೆ. ನಿನ್ನೆ ರಾತ್ರಿ ನಾನು ಮಸಾಲ ಹಾಕಿಟ್ಟಿದ್ದೆ. ಈ ಥರ ವೆಜಿಟೇಬಲ್ ಕುರ್ಮಾ ಕೊಡುವಾಗ ಸೈಡಲ್ಲಿ ಒಂದು ಕಬಾಬೆಲ್ಲ ತಿನ್ನಲಿಕ್ಕೆ ಮಕ್ಕಳಿಗೆ ಕೂಡ ಸ್ವಲ್ಪ ಇಂಟ್ರೆಸ್ಟ್ ಆಗುತ್ತೆ, ಅಂದರೆ ವೆಜಿಟೇಬಲ್ ತಿನ್ನುವ ಅಂತ. ಇಲ್ಲಾಂದರೆ ಖಾಲಿ ವೆಜಿಟೇಬಲ್ ಆದರೆ ಅಷ್ಟೊಂದು ಅವರಿಗೆ ಇಷ್ಟ ಆಗೋದಿಲ್ಲ.
ಹಾಗೆಯೇ ರೈಸ್ ಬಾಯ್ಲ್ ಆಗಿದೆ. ಇವಾಗ ಟಿಫಿನ್ ರೆಡಿ ಮಾಡ್ತೇನೆ. ಮಕ್ಕಳಿಗೆ ನಾನು ಲಂಚ್ ಬಾಕ್ಸಿಗೆ ರೈಸೇ ಕೊಡೋದು. ಕೆಲವೊಮ್ಮೆ ಫ್ರೈಡೇ ಆಗಿರ್ಬೋದು, ಆವಾಗ ಎಂತಾದರೂ ಫ್ರೈಡ್ ರೈಸ, ಪಲಾವ, ಅಂದರೆ ವಾರದಲ್ಲಿ ಒಂದು ದಿವಸ ಆ ಟೈಪಲ್ಲಿ ಕೊಡ್ತೇನೆ. ಇಲ್ಲಾಂದರೆ ಯೂಶ್ವಲಿ ನಾನು ಮಧ್ಯಾಹ್ನ ಊಟಕ್ಕೆ ರೈಸ್ ಮತ್ತು ವೆಜಿಟೇಬಲ್ ಇದ್ದರೆ ಒಂದು ವೆಜಿಟೇಬಲ್, ಮತ್ತು ಕೆಲವೊಮ್ಮೆ ನಾನ್ ವೆಜ್ ಒಂದು ಕಬಾಬ ಆ ಥರ ಒಂದು ಫ್ರೈ ಮಾಡಿ ಹಾಗೆ ಕೊಡೋದು. ಇವಾಗ ಇಬ್ರಿಗೂ ಕೂಡ ಲಂಚ್ ಬಾಕ್ಸ್ ಇರುವ ಕಾರಣ ಎರಡೆರಡು ಟಿಫಿನ್ ಪ್ಯಾಕ್ ಮಾಡಲಿಕ್ಕುಂಟು. ಇಷ್ಟು ಕೆಲಸ ಆದಮೇಲೆ ಮಕ್ಕಳನ್ನು ಸ್ಕೂಲಿಗೆ ಬಿಡಲಿಕ್ಕೆ ನಾನು ಮತ್ತು ಹಸ್ಬೆಂಡ್ ಹೋಗಿದ್ವಿ. ಇವತ್ತು ತುಂಬ ಟ್ರಾಫಿಕ್ ಇತ್ತು, ಯಾವಾಗಲೂ ಇರುತ್ತೆ. ಮಕ್ಕಳನ್ನು ಸ್ಕೂಲಿಗೆ ಬಿಟ್ಟು ಬಂದ್ವಿ. ಇವತ್ತು ನಮ್ಮ ಆಚೆ ಒಣ ಕಸದವರು ಬರ್ತಾರೆ, ಅಂದರೆ ಮುನ್ಸಿಪಾಲ್ಟಿಯಿಂದ ಗಾಡಿ ಬರುತ್ತೆ. ಫ್ರೈಡೆ ಮತ್ತು ಟ್ಯೂಸ್ಡೇ ದಿವಸ ಒಣ ಕಸ, ಬೇರೆ ದಿವಸ ಎಲ್ಲ ಹಸಿ ಕಸ. ನಾನು ಹೇಳಿದ ಹಾಗೆ ನಾನು ಹಸಿ ಕಸವನ್ನೆಲ್ಲ ಗಿಡಗಳಿಗೆಲ್ಲ ಹಾಕ್ತೇನೆ. ಹಾಗೆ ನಮ್ಮನೇಲಿ ಒಣ ಕಸ ಮಾತ್ರ ನಾವು ಜಾಸ್ತಿಯಾಗಿ ಕೊಡೋದು. ಒಣ ಕಸ ಕೂಡ ಜಾಸ್ತಿನೇ ಇರುತ್ತೆ, ಪ್ಲಾಸ್ಟಿಕ್ ಪ್ಯಾಕೆಟ್ ಇದೆಲ್ಲ. ಹಾಗೆ ಇವತ್ತು ಒಣ ಕಸದವರು ಬರ್ತಾ ಇದ್ದಾರೆ, ಅದಕ್ಕೆ ಒಣ ಕಸವನ್ನು ಹೊರಗಡೆ ಇಡ್ತಾ ಇದ್ದೇನೆ. ಹಸ್ಬೆಂಡಿಗೆ ಗೊತ್ತಿರಲಿಲ್ಲ ನಾನು ಕ್ಯಾಮರಾ ಆನ್ ಮಾಡಿ ಇಟ್ಟದ್ದು. ಹಾಗೆಯೇ ಇವತ್ತು ನಮಗೆ ಮನೆಯಲ್ಲಿ ಗಾರ್ಡನ್ ಕ್ಲೀನ್ ಮಾಡಲಿಕ್ಕೆ ಒಬ್ಬರು ಬಂದಿದ್ದಾರೆ. ನಮಗೆ ನೀರು ಕೂಡ ಡೈಲಿ ಬರೋದಿಲ್ಲ, 2 ದಿವಸಕ್ಕೆ ಒಂದು ಸಲ ಬರೋದು. ಕೆಲವೊಮ್ಮೆ 3, 4, ಒಂದು ವಾರ ಕೂಡ ಇರೋದಿಲ್ಲ. ಇವತ್ತು ನೀರು ಬರ್ತಾ ಉಂಟು ಟ್ಯಾಪಲ್ಲಿ. ಹಾಗೆ ಬೆಳಿಗ್ಗೆನೇ ವಾಷಿಂಗ್ ಮೆಷಿನ್ಗೆ ಬಟ್ಟೆ ಎಲ್ಲ ಹಾಕ್ತಾ ಇದ್ದೇನೆ. ಮತ್ತು ಸಂಜೆ ಹೊತ್ತು ಡ್ರೈ ಮಾಡಲಿಕ್ಕೆ ಹಾಕ್ಬೋದಲ್ಲ, ಅದಕ್ಕೋಸ್ಕರ ಇವಾಗ ಬೆಳಿಗ್ಗೆ ಹಾಕಿದರೆ ಒಂದು 1 ಅವರ್ ತೆಗೆಯುತ್ತೆ, ಅದಾಗಿ ಒಣಗಿಸ್ಲಿಕ್ಕೆ ಹಾಕ್ಬೋದು. ಈ ಮಳೆಗಾಲದಲ್ಲಿ ಒಣಗಿಸೋದೇ ದೊಡ್ಡ ಪ್ರಾಬ್ಲಮ್. ಮನೆ ಒಳಗಡೆ ಎಲ್ಲ ಸ್ಟ್ಯಾಂಡ್ ಇಟ್ಟಿದ್ದೇವೆ. ಮತ್ತು ಅಂದರೆ ಮಕ್ಕಳದ್ದು ಯೂನಿಫಾರ್ಮ್ ಒಣಗಬೇಕಲ್ವಾ ಸ್ಕೂಲಿಗೆ ಹೋಗುವಾಗ, ಹಾಗೆ ಮನೆ ಒಳಗಡೆ ಎಲ್ಲ ಸ್ಟ್ಯಾಂಡೆಲ್ಲ ಇಟ್ಟು ಹಾಗೆ ಒಣಗಿಸೋದು ಮಕ್ಕಳದ್ದು ಬಟ್ಟೆ ಎಲ್ಲ.
ನಾವು ಕುಡಿಲಿಕ್ಕೆ ನೀರು ನಮ್ಮ ಪಕ್ಕದ ಮನೆಯ ಬಾವಿಯಿಂದ ತರೋದು. ಅದನ್ನು ಈಗ ಕುಡಿಲಿಕ್ಕೆ ಅಂತ ಬಿಸಿ ಮಾಡ್ತಾ ಇದ್ದೇನೆ. ಇನ್ನು ದೊಡ್ಡ ಕೆಲಸ ಅಂತ ಹೇಳಿದಲ್ವ, ಪಾತ್ರೆ ತೊಳೆಯೋದು. ಪುನಃ ಪಾತ್ರೆ ತೊಳಿಲಿಕ್ಕೆ ಬಂದೆ. ನಾನು ಪಾತ್ರೆ ತೊಳೆಯುವ ಬಾಸ್ಕೆಟ್ ಕೆಳಗಡೆ ಒಂದು ಟ್ರೇಯನ್ನು ಇಟ್ಟಿರ್ತೇನೆ, ಅಂದರೆ ನೀರು ಎಲ್ಲ ಕಡೆ ಚೆಲ್ತದೆ ಅಂತ. ಅದನ್ನು ಕೂಡ ಅದರಲ್ಲಿ ನೀರಿಟ್ಟರೆ ಅದರಲ್ಲಿ ಕೂಡ ಪಾಮಾಜಿಯಾಗಿ ಆಗುತ್ತೆ. ಅದಕ್ಕೋಸ್ಕರ ಅದನ್ನು ಕೂಡ ವಾಶ್ ಮಾಡಬೇಕು. ಅದನ್ನು ವಾಶ್ ಮಾಡಿ ಪುನಃ ಪಾತ್ರೆ ಎಲ್ಲ ತೊಳಿತಾ ಇದ್ದೇನೆ. ಇವಾಗ ಮಳೆ ಇದ್ದ ಕಾರಣ ತುಂಬ ಅದು ಸಣ್ಣ ಸಣ್ಣ ನೊಣ ಎಲ್ಲ ಬರುತ್ತೆ. ಪಾತ್ರೆ ಎಲ್ಲ ಇಟ್ಟರೆ ಅಲ್ಲಿ ತುಂಬ ನೊಣ ಬರುತ್ತೆ. ಇಲ್ಲಿ ಹೊರಗಡೆ ಸ್ವಲ್ಪ ಇಟ್ಟರೆ ನೊಣ ಕಾಟ ಕೂಡ ಕಡಿಮೆ. ಹಾಗೆಯೇ ಬಿಸಿಲು ಬಂದರೆ ಸ್ವಲ್ಪ ಬಿಸಿಲು ಕೂಡ ಬೀಳುತ್ತಲ್ಲ, ಅದಕ್ಕೋಸ್ಕರ ಪಾತ್ರೆಗಳನ್ನೆಲ್ಲ ಹೊರಗಿಟ್ಟಿದ್ದೇನೆ. ಇವಾಗ ನಾನು ಮತ್ತು ಹಸ್ಬೆಂಡ್ ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಕೂತ್ಕೊಂಡಿದ್ದೇವೆ. ಮಕ್ಕಳಿಗೆಲ್ಲ ಸ್ಕೂಲಿಗೆ ಬಿಟ್ಟು ಅವರ ಕೆಲಸ ಆದ ಮೇಲೆ ನಾವಿಬ್ಬರು ಕೂತ್ಕೊಂಡು ಬ್ರೇಕ್ಫಾಸ್ಟ್ ಮಾಡೋದು. ನಮಗೆ ಅಂದರೆ ಬೆಳಿಗ್ಗೆ ಟೈಮ್ ಸಿಕ್ಕುವುದಿಲ್ಲ, ಮಕ್ಕಳಿದೆ ಮಾಡಬೇಕು, ಅವರಿಗೆ ಹೊರಡಿಸೋದು ಅದೆಲ್ಲ ಅವರು ಮಾಡ್ತಾರೆ. ಮಕ್ಕಳಿಗೂ ಯೂನಿಫಾರ್ಮ್ ಹಾಕೋದು, ಅವರನ್ನು ಸ್ನಾನ ಮಾಡಿಸೋದು ಅದೆಲ್ಲ ಅವ್ರು ಮಾಡ್ತಾರೆ. ನಾನು ಕಿಚನ್ ಕೆಲಸನೇ ಮಾಡೋದು. ನೋಡಿ, ಈ ಥರ ಹುಲ್ಲೆಲ್ಲ ಬಂದಿದೆ, ಇವಾಗ ಕ್ಲೀನ್ ಮಾಡಲಿಕ್ಕೆ ಉಂಟು. ವಾಷಿಂಗ್ ಮಷಿನ್ ಈಗ ಸ್ಟಾಪ್ ಆಗಿದೆ. ಇವಾಗ ಬಟ್ಟೆ ಎಲ್ಲ ತೆಗೆದು ಒಣಗಿಸಲಿಕ್ಕೆ ಹಾಕಲಿಕ್ಕೆ ಉಂಟು. ನಾನು ಈ ಕವರನ್ನು ಅಮೆಝಾನಿಂದ ಪರ್ಚೇಸ್ ಮಾಡಿದ್ದೆ ವಾಷಿಂಗ್ ಮಷಿನ್ಗೆ. ನಾನು ಫಸ್ಟ್ ಒಂದು ಆರ್ಡರ್ ಮಾಡಿದ್ದೆ, ನಾನು ನಿಮ್ಮೊಟ್ಟಿಗೆ ಲಿಂಕ್ ಶೇರ್ ಮಾಡಬೇಕಂತಿದ್ದೆ, ಬಟ್ ನಾನು ಫಸ್ಟ್ ಕವರ್ ತಂದದ್ದು ಅದರಲ್ಲಿ ಒಂದು ಡ್ಯಾಮೇಜ್ ಇತ್ತು. ಅದನ್ನು ರಿಟರ್ನ್ ಮಾಡಿ ನಾನು ಪುನಃ ತರಿಸಿದ್ದು. ವಾಷಿಂಗ್ ಮಷಿನಿದ್ದು ಕವರಿದ್ದು ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿರ್ತೇನೆ. ನಿಮಗೆ ಇಂಟ್ರೆಸ್ಟ್ ಇದ್ದವರು ಅದನ್ನು ಚೆಕ್ ಮಾಡ್ಬೋದು, ನಿಮಗೆ ಯೂಸ್ಫುಲ್ ಅಂತ ಅಂದ್ಕೊಳ್ತೇನೆ. ಅದಾಗಿ ನಾನು ಮಕ್ಕಳನ್ನು ಸ್ಕೂಲಿಂದ ಕರ್ಕೊಂಡು ಬರಲಿಕ್ಕೆ ಹೋಗಿದ್ದೆ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.